ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಾನ್ಯ ಸಂತೋಷ್ ಲಾಡ್ ಅವರಿಗೆ, ಸಂತೋಷ್ ಲಾಡ್ ಅವರಿಗೆ.
ತಾನೇ ಮಾತನಾಡಿದಂತ ನಮ್ಮ ನಾಯಕರಾಗಿರ್ತಕ್ಕಂಥ ದೀಪಕ್ ಚಿಂಚೋಳಿ ಅವರೇ, ಅವರಿವರಲ್ಲದೆ ಎಲ್ಲ ನಾಯಕರುಗಳೇ ಭಾಗವಹಿಸಿದಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಹತಾಶೆ ನಾಲಿಗೆ ವಿಪರೀತವಾಗಿ ಮಾತನಾಡಲಿಕ್ಕೆ ಹಸ್ತಾ ಇದೆ ಅನ್ನೋದಕ್ಕೆ ಬಿಜೆಪಿ ನಾಯಕರುಗಳ ಅವರ ಮಾತುಗಳೇ ಜನಪರವಾದಂತಹ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅದೇ ರೀತಿಯಾಗಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ, dharwad ಜಿಲ್ಲೆ ವಿಶೇಷವಾಗಿ ಒಂದು ಪ್ರಜ್ಞಾವಂತರು, ಬುದ್ಧಿಜೀವಿಗಳ ಜಿಲ್ಲೆ ಅಂತ ಹೇಳಿ ಶಿಗ್ಗಾಂವ್ನಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ I S I ಎಸ್ಗೆ, ತಾಲಿಬಾನಿಗೆ ಹೋಲಿಸ್ತಕ್ಕಂಥ ಕರ್ನಾಟಕ ಸರ್ಕಾರ ಏನಿದೆ, ಈ ತರ ಮಾತುಗಳನ್ನ ಅವ್ರು ಮಾತನಾಡಿದ್ದಾರೆ. ನೀವು ಕೇಂದ್ರದಲ್ಲಿದ್ದೀರಿ, ಇವತ್ತೇನು ನಮ್ಮ ಸರ್ಕಾರಕ್ಕೆ ನೀವು ತಾಲಿಬಾನ್ ಸರ್ಕಾರ ಅಂತ ನೀವು ಘೋಷಣೆ ಮಾಡ್ತಾ ಇದ್ದೀರಿ, ಇದನ್ನ ವಾಪಸ್ ಪಡಿಬೇಕು. ಸಿದ್ದರಾಮಯ್ಯ ವಿರುದ್ಧ, ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ತಾವೇನ್ ಮಾತನಾಡಿದಿರಿ, ಇದನ್ನ ವಾಪಸ್ ಪಡಿಬೇಕಂತ ಹೇಳಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ತಮ್ಮೆಲ್ಲರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಪ್ರಲ್ಹಾದ್ ಜೋಶಿ ಅವರಿಗೆ ನಾವು ಎರಡು ಮಾತನ್ನು ಕೇಳ್ತೀವಿ. ನಮ್ಮ ಸರ್ಕಾರ ಸತತವಾಗಿ ಏಳು ತಿಂಗಳಿಂದ ಹಿಡಿದು ಕೋಟ್ಯಾಂತರ ರೂಪಾಯಿ, ಸುಮಾರು ರಾಜ್ಯ ಸರ್ಕಾರದ ಸುಮಾರು ಐವತ್ತೆಂಟು ಸಾವಿರ ಕೋಟಿ ರೂಪಾಯಿನ ಬಡವರ ಮನೆಗೆ ಮುಟ್ಟಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿರ್ತಕ್ಕಂಥ ಸರ್ಕಾರನ.